ಮೊದ ಮೊದಲೆಲ್ಲ ಮೂದಲಿಸ್ತಿದ್ರು
ಸ್ವಲ್ಪ ಹಿಂದೂ ಮುಸ್ಲಿಂ ಅಂತ ನೋಡ್ತಾರೆ.
ಕೆಲವೇ ಮಂದಿ ಸೊಸೈಟಿಯಲ್ಲಿ, ನಮಗೆ ಒಂಚೂರು ಇದು ಮಾಡ್ತಾರೆ, ಡಿಸ್ಟರ್ಬ್ ಮಾಡ್ತಾರೆ. ನಮ್ಮ ತಂದೆ ಡ್ರೈವರ್ ಆಗಿದ್ದರು, ಆದ್ದರಿಂದ ನನಗೂ ಅದರ ಬಗ್ಗೆ ಒಂದು ಸ್ವಲ್ಪ ಜಾಸ್ತಿ ಅದರ ಬಗ್ಗೆ ಆಸಕ್ತಿ ಇತ್ತು. ಡ್ರೈವಿಂಗ್ ಮಾಡುವಾಗ ಅದನ್ನು ನೋಡೋದು, ಕಲಿಬೇಕೆಂಬ ತುಂಬ ಆಸಕ್ತಿ ಇತ್ತು. ಕಲಿತ ನಂತರ ಏನು ಅದೇ ಫೀಲ್ಡಿಗೆ ಹೋಗ, ಅದಕ್ಕಿಂತ ಮೊದಲು ನಾನು ಟೀಚಿಂಗ್ ಮಾಡ್ತಿದ್ದೆ. ಮತ್ತು ಈ ಲಾಕ್ಡೌನ್ ಕೊರೋನಾ ಟೈಮಲ್ಲಿ ಅದನ್ನು ಅಲ್ಲೇ ಡಿಸ್ಕಂಟಿನ್ಯೂ ಮಾಡಿ ಮತ್ತು ಒಂದು ಡ್ರೈವಿಂಗ್ ಬೇರೆ ಡ್ರೈವಿಂಗ್ ಸ್ಕೂಲಲ್ಲಿ ನಾನು ಕೆಲಸಕ್ಕೆ ಜಾಯ್ನ್ ಆಗಿದ್ದೆ. ಅದಾಗಿ ಸ್ವಲ್ಪ ಸಮಯದ ನಂತರ ನನಗೆ ಆಯಿತು, ಇನ್ನು ನಾವು ನನ್ನದೇ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರೆ ಏನು ಎಂಬ ಯೋಚನೆ ನನ್ನ ತಲೆಗೆ ಹೋಯಿತು. ಆವಾಗ ನಾನು ನನ್ನ ಮನೆ ಮಂದಿಯೊಂದಿಗೆ, ಕುಟುಂಬದವರೊಂದಿಗೆ, ನನ್ನ ಹಸ್ಬೆಂಡೊಂದಿಗೆ ಇದರ ಬಗ್ಗೆ ಚರ್ಚಿಸಿದಾಗ ನನಗೆ ಒಂದು ಏನು ಪೂರಕ ಆದಂತಹ ಅವರ ಅಭಿಪ್ರಾಯ ಸಿಕ್ಕಿತ್ತು. ನನಗೆ ಮುಸ್ಲಿಂ ಸಮುದಾಯದವರಿಗೆ ಕಲಿಬೇಕು ಏನೋ ಇಂಥದ್ರಲ್ಲಿ ಆಸಕ್ತಿ ಜಾಸ್ತಿ. ನಮಗೆ ಸೊಸೈಟಿಯಲ್ಲಿ ನಾನು ಕಂಡಾಗ, ಅಧ್ಯಯನ ಮಾಡಿದಾಗ ಡ್ರೈವಿಂಗ್ ಮಾಡಬೇಕು, ಅವರ ಅವರಿಗೆ ಅದರಲ್ಲಿ ಆಸಕ್ತಿ ಜಾಸ್ತಿ. ಆದ್ದರಿಂದ ನನಗಾಯಿತು ನಮ್ಮ ಸಮುದಾಯದವರಿಗೆ, ಮುಸ್ಲಿಂ ಸಮುದಾಯಕ್ಕೆ ಅಥವಾ ನಾನೊಂದು ಏನಾದರೂ ಒಂದು ಕೊಡ ಸೊಸೈಟಿಗೆ ಏನಾದರೂ ಒಂದು ಕೊಡಬೇಕು ಅಂತ ನನ್ನ ತಲೆಗೆ ಬಂದಾಗ, ಏನೋ ನನ್ನಲ್ಲಿ ಒಂದು ಅಂತಹ ಯೋಚನೆ ಬಂದಾಗ ನಾನು ಅದನ್ನು ಅದಕ್ಕೆ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೇನೆ.
ತುಂಬಾ ಫ್ರೆಂಡ್ಲಿ ಅವರು. ಎಷ್ಟು ಫ್ರೆಂಡ್ಲಿ ಅಂತ ಹೇಳಿದರೆ ಅವರ ಅವರ ಸಹನೆಯು ಹೇಳಲಿಕ್ಕಿಲ್ಲ, ಅಷ್ಟೊಂದು ಚಂದವಾಗಿ ಕಲಿಸ್ತಾರೆ.
ಮೊದ ಮೊದಲೆಲ್ಲ ಮೂದಲಿಸ್ತಿದ್ರು, ಏನೋ ಹಾಗೆ ಹೀಗೆಲ್ಲ ಹೇಳ್ತಿದ್ರು, ಟೈರ್ ತಿರುಗ್ತಾ ಉಂಟು ಅದು ಹಾಗೆ ಅಲ್ಲ. ಬಟ್ ಅದನ್ನು ಯಾವುದನ್ನು ಕೂಡ ನಾವು ತಲೆಗೆ ತೆಗೀಲಿಲ್ಲ. ಇವಾಗ ನಮಗೆ ಕೂಡ ಟ್ರೈನಿಂಗ್ ಕೊಡುವಾಗ ಕೂಡ ಹಾಗೇನೆ, ನಮ್ಮ ಗಾಡಿ ಏನಾದರೂ ಆಚೆ ಈಚೆ ಆದರೂ ಕೂಡ ಕೆಲವು ಮಂದಿ ಕೆಲವೇ ಮಂದಿ ಸೊಸೈಟಿಯಲ್ಲಿ ನಮಗೆ ಒಂಚೂರು ಇದು ಮಾಡ್ತಾರೆ, ಡಿಸ್ಟರ್ಬ್ ಮಾಡ್ತಾರೆ.
ಈಗಿನ ಈಗಿನ ಸಿಚುವೇಶನ್ ಹೇಗೆ ಉಂಟು ಅಂದರೆ, ಸ್ವಲ್ಪ ಹಿಂದೂ ಮುಸ್ಲಿಂ ಅಂತ ನೋಡ್ತಾರೆ. ಆದರೆ ನಾನು ಕೆಲಸ ಮಾಡುವಲ್ಲಿ ನನಗೆ ಯಾವ ರೀತಿಯ ತೊಂದರೆ ಇಲ್ಲ. ನನ್ನನ್ನು ಅವರು ಪ್ರೀತಿಯಿಂದ ನನ್ನ ಮನೆಯವರಾಗಿ ನೋಡೋದ್ರಿಂದ ನಾನು ಯಾಕೆ ಕೆಲಸ ಬಿಡಬೇಕು? ನಾನು ಬಿಡಲ್ಲ ಕೆಲಸ. ಎಷ್ಟೋ ಸಲ ಎಷ್ಟೋ ಜನ ಯಾಕೆ ಇಲ್ಲಿ ಹೋಗ್ತೀಯಾ, ಬೇಡ ಹೋಗಬೇಡ ಅಂತ ಹೇಳಿದಾಗ ನಾನು ಹೇಳಿದೆ, ನನಗೆ ಯಾವ ರೀತಿ ತೊಂದರೆ ಇಲ್ಲ, ನಾನು ಹೋಗ್ತೇನೆ, ಇನ್ನೂ ಕೆಲಸ ಮಾಡ್ತೇನೆ.
ನೋಡಿ, ಮಹಿಳೆಯರು ಡ್ರೈವಿಂಗ್ ಮಾಡೋದು ಅಥವಾ ರೈಡ್ ಮಾಡೋದು ಅಂತ ಹೇಳುವಾಗ ಮಹಿಳೆಯರನ್ನು ಕೆಲವು ಮಂದಿ ತಮಾಷೆ ಮಾಡ್ತಾರೆ. ಖಂಡಿತವಾಗಿ ಅದು ಅವರ ತಪ್ಪು ಅಭಿಪ್ರಾಯ. ಯಾಕಂತ ಹೇಳಿದರೆ ಮಹಿಳೆಯರು ಎಲ್ಲದಕ್ಕೂ ಸಬಲ ಎನ್ನುವಂಥದ್ದು ಸಮಾಜ ಹೇಳಿಕೊಂಡು ಬಂದದ್ದು, ಹಿರಿಯರು ಹೇಳಿಕೊಂಡು ಬಂದದ್ದು. ಡ್ರೈವಿಂಗ್ ಮಾಡೋದು ಹುಡುಗರಿಗೆ ಅಥವಾ ಗಂಡಸರಿಗೆ ಮಾತ್ರ ಸೀಮಿತ ಅಲ್ಲ ಅದು.
I told no, she is very patient and kind, very supportive person, and uh, I feel very comfortable uh, to drive.
ಮಹಿಳೆಯರು ಕೂಡ ಇಂಡಿಪೆಂಡೆಂಟ್ ಆಗಬೇಕು, ಮಹಿಳೆಯರು ಕೂಡ ಸ್ವತಂತ್ರವಾಗಿರಬೇಕು, ಮಹಿಳೆಯರು ಒಬ್ಬಂಟಿಯಾಗಿ ಜೀವಿಸಬೇಕು, ಯಾರನ್ನು ಡಿಪೆಂಡ್ ಆಗಬಾರದು ಎಂಬುದು ನಮಗೆ ಸಮಾಜ ಹೇಳಿಕೊಟ್ಟಂಥ ವಿಷಯ. ಡಿಪ್ ಡ್ರೈವಿಂಗ್ ಎಂಬುದು ಕೂಡ ಹಾಗೇನೆ, ಮಹಿಳೆಯರು ಇಂಡಿಪೆಂಡೆಂಟ್ ಆಗಿ ಜೀವಿಸಲು ಅವರಿಗೆ ಸಹಕಾರ ಸಹಾಯ ಮಾಡುವಂಥದ್ದು. ನನ್ನ ಅಭಿಪ್ರಾಯದ ಪ್ರಕಾರ ಅಥವಾ ಅಧ್ಯಯನದ ಪ್ರಕಾರ ಪುರುಷರಿಗಿಂತ ಹೆಚ್ಚು ಪ್ರಬುದ್ಧತೆಯಿಂದ ಡ್ರೈವಿಂಗ್ ಮಾಡೋದು ಮಹಿಳೆಯರಂತೂ ನಮಗೆ ಅಧ್ಯಯನ ಹೇಳಿಕೊಟ್ಟಿದೆ.
ಯಾ ಒಂದು ಏನಾದರೂ ನಮ್ಮಲ್ಲಿ ತಪ್ಪಾದರೆ, ಒಂದು ಹತ್ತು ಕ್ಲಾಸ್ ಆದ ನಂತರ ತಪ್ಪಾದರೆ ಅದನ್ನು ಅಷ್ಟು ಚಂದವಾಗಿ ಹೇಳ್ತಾರೆ. ಹೆದರಿಸುವುದಿಲ್ಲ, ಹೆದರಿಕೆ ಬರುವಾಗೆ ಮಾಡುವುದಿಲ್ಲ, ತುಂಬ ಚಂದವಾಗಿ ಹೇಳಿಕೊಡ್ತಾರೆ.
ನನ್ನ ಬುರ್ಕ ಆಗಲಿ ಅಥವಾ ನನ್ನ ಧರ್ಮ ಆಗಲಿ ಅಥವಾ ನನ್ನ ವಸ್ತ್ರಧಾರಣೆ ಆಗಲಿ, ನನ್ನ ವೃತ್ತಿಗೆ ಅಥವಾ ನನ್ನ ಈ ಒಂದು ಫೀಲ್ಡ್ಗೆ ಯಾವುದೇ ಆದಂತಹ ತೊಂದರೆಯನ್ನು ನನಗೆ ಇಷ್ಟರವರೆಗೆ ನನಗೆ ಅಂತಹ ಯೋಚನೆಯೂ ಬರಲಿಲ್ಲ, ಅಂತಹ ಒಂದು ಫೀಲ್ ಕೂಡ ನನಗೆ ಆಗಲಿಲ್ಲ. ಎಲ್ಲ ಮಹಿಳೆಯರು, ಹುಡುಗಿಯರು, ಮಹಿಳೆಯರು ಎಲ್ಲರೂ ಕೂಡ ಡ್ರೈವಿಂಗ್ ಕಲಿಬೇಕು. ನಮಗೆ ಯಾವಾಗ ಅಗತ್ಯ ಬೀಳ್ತದೆ, ಎಲ್ಲ ಸಂದರ್ಭದಲ್ಲಿ ನಮಗೆ ಗಂಡಸರನ್ನು ಅಥವಾ ಮನೆಯವರನ್ನು ಕಾದುಕೊಂಡು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ನಾವು ನಮಗೆ ಅಗತ್ಯ ಇದ್ದಾಗ ನಾವು ಒಬ್ಬಂಟಿಯಾಗಿ ಅಥವಾ ನಮಗೆ ಅಗತ್ಯ ಇದ್ದಾಗ ನಾವು ವಾಹನವನ್ನು ಚಲಾಯಿಸುವಷ್ಟು ನಾವು ಎಲ್ಲ ಮಹಿಳೆಯರು ಅಂತಹ ಒಂದು ವಿದ್ಯೆಯನ್ನು ಕಲಿತಿರಲೇಬೇಕು. ಹೇಗೆ ನಮಗೆ ಮನೆಯಲ್ಲಿ ಜೀವಿಸಬೇಕಾದರೆ ಅಥವಾ ಅಡುಗೆಯ ಕೆಲಸ ನಮಗೆ ಬೇಕು, ಮನೆಯಲ್ಲಿ ಗೊತ್ತಿರಬೇಕು, ಅದೇ ರೀತಿ ಡ್ರೈವಿಂಗು ಕೂಡ ಮಹಿಳೆಯರಿಗೆ ಇನ್ನೂ ಖಂಡಿತವಾಗಿ ಅವರಿಗೆ ಅಗತ್ಯನೇ ಇದೆ. ಎಲ್ಲ ಮಹಿಳೆಯರು ಡ್ರೈವಿಂಗನ್ನು ಕಲಿಬೇಕು ಅಥವಾ ಕಲಿ ಕಲಿಯುವಂತಹ ಅಗತ್ಯ ಅವರಿಗೆ ಬರ್ತದೆ. ಈ ನಾಲ್ಕೂವರೆ ವರ್ಷದಲ್ಲಿ ನಮಗೆ ಒಂದು ಸೆವೆಂಟಿ ಪರ್ಸೆಂಟ್ ಮಹಿಳೆಯರೇ ನಮ್ಮಲ್ಲಿ ವಿದ್ಯೆಯನ್ನು ಕಲಿತವರು. ಸೆವೆಂಟಿ ಪರ್ಸೆಂಟ್ ಮಹಿಳೆಯರು, ಹುಡುಗಿಯರು ಬಂದು ವಿದ್ಯೆಯನ್ನು ಕಲಿತು ಈಗ ನಮಗೆ ದಾರಿಯಲ್ಲಿ ನಾವು ಹೋಗುವಾಗ ಹಾರ್ನ್ ಹಾಕುವಂಥದ್ದು, ನಮಗೆ ಹಾಯ್ ಮಾಡುವಂಥದ್ದು, ಈ ರೀತಿ ಮಾಡಿಕೊಂಡು ಹೋಗುವಾಗ ನಮಗೆ ಒಂದು ಬಹಳ ಒಂದು ಹೆಮ್ಮೆ ಅನಿಸ್ತದೆ. ಅಂದರೆ ನಾವು ರೋಡಲ್ಲಿ ನಮಗೆ ಕಾಣ್ತದೆ ಎಲ್ಲರೂ ಖಂಡಿತವಾಗಿಯೂ. ಅದರಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಮಹಿಳೆಯರೇ. ಮಹಿಳೆಯರಿಗೆ ಇಸ್ಲಾಂನಲ್ಲಿ ಯಾವುದೇ ಆದಂತಹ ಕಟ್ಟಿ ಹಾಕುವಂಥ ಅವರಿಗೆ ಸ್ವಾತಂತ್ರ್ಯ ಇಲ್ಲ ಎನ್ನುವಂಥದ್ದು ಅದು ಬಹಳ ಸಂಕುಚಿತವಾಗಿ ಯಾರು ಆಲೋಚನೆ ಮಾಡ್ತಾರೆ ಅವರಿಗೆ ಮಾತ್ರ ಹೇಳಲು ಸಾಧ್ಯ. ವಿಶಾಲವಾಗಿ ಆಲೋಚನೆ ಮಾಡುವವರಿಗೆ ಖಂಡಿತವಾಗಿಯೂ ಇಸ್ಲಾಂ ಯಾವತ್ತೂ ಕೂಡ ಮಹಿಳೆಯನ್ನು ಕಟ್ಟಿ ಹಾಕುವಂಥದ್ದು, ಅವರಿಗೆ ಸ್ವಾತಂತ್ರ್ಯ ಇಲ್ಲ ಯಾರು ಹೇಳ್ತಾರೆ ಅದು ಅವರ ತಪ್ಪು ಆಲೋಚನೆ ಎಂದು ನಾನು ಭಾವಿಸ್ತೇನೆ.